ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಗಾಡಿ ಹತ್ರ ಬಂದೆ, ಗಾಡಿ ವಾಶ್ ಮಾಡೋಣ ಅಂತ. ಸೊ ಮತ್ತೆ ಡ್ಯೂಟಿನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಡಿ ವಾಶ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಗಾಡೀಲಿ ಗ್ಯಾಸ್ ಇರಲಿಲ್ಲ ಅಂತ ಗ್ಯಾಸ್ ಹಾಕ್ಸೋಣ ಅಂತ ಬಂದೆ. ಗ್ಯಾಸ್ ಹಾಕ್ಸ್ಕೊಂಡು ಹಿಂಗೆ ಡ್ಯೂಟಿ ಯಾವ್ದಾದ್ರು ಬೀಳುತ್ತೇನೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನೋಡೋಣ. ನಾನು ಬಂದು ಹತ್ತು ನಿಮಿಷ ಆದಮೇಲೆ ಒಂದು ಡ್ಯೂಟಿ ಬಿತ್ತು. ಪಿಕಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಪಿಕಪ್ ಲೊಕೇಶನ್ಗೆ ಬಂದೆ, ಕಸ್ಟಮರ್ನ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಕಸ್ಟಮರ್ಗೆ ಕಾಲ್ ಮಾಡಿದ್ದೆ, ಎರಡು ನಿಮಿಷ ಬರ್ತೀನಿ ಅಂದರು. ಸೊ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಹೋಗೋಣ. ಕಸ್ಟಮರ್ನ ಪಿಕಪ್ ಮಾಡಿದ್ದಾಯಿತು. ಸೊ ಡ್ರಾಪ್ಗೆ ಹೋಗ್ತಾ ಇದ್ದೀನಿ. ಕಸ್ಟಮರ್ನ ಡ್ರಾಪ್ ಮಾಡಿದ ಲೊಕೇಶನ್ ಬಂದು ಇದೆ. ಸೊ ಇದು ಬಂದು ಆಶಾ ಟಿಫನ್ಸ್ ಅಂತ. ಇಲ್ಲಿ ತುಂಬ ಜನ ಇರ್ತಾರೆ ಸ್ನೇಹಿತರೆ ಯಾವಾಗ್ಲೂ. ಇಲ್ಲಿ ಟಿಫನ್ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲೋ ಗೊತ್ತಿಲ್ಲ, ಬಟ್ ಎಚ್ ಎಸ್ ಆರಲ್ಲೇ ಇದೊಂದು ಹೋಟ್ಲು ಮುಂದೆ ತುಂಬ ಜನ ನಿಂತಿರ್ತಾರೆ ಸ್ನೇಹಿತರೆ. ಇನ್ನೊಂದು ಪಿಕಪ್ ಲೊಕೇಶನಿಗೆ ಬಂದೆ. ಸೊ ಕಸ್ಟಮರ್ನ ವೆಯ್ಟ್ ಮಾಡ್ತಾಯಿದ್ದೀನಿ. ಕಾಲ್ ಮಾಡಿದ್ದೆ, ಒಂದು ಟೆನ್ ಸೆಕೆಂಡ್ ಬರ್ತೀನಿ ಸರ್ ಅಲ್ಲೇ ಇರಿ ಅಂದರು. ನೋಡೋಣ, ವೆಯ್ಟ್ ಮಾಡೋಣ. ಕಸ್ಟಮರ್ನ ಪಿಕಪ್ ಮಾಡಿ ಆಯಿತು, ಡ್ರಾಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಕಸ್ಟಮರ್ ಬಂದು ಇವರೇ. ನಾನು ಇವ್ರು ಯಾಕೋ ಹಾಲು ತೊಗೊಂಬಂದಿರಲ್ಲ, ಯಾಕೆ ಸರ್ ಹಾಲು ತೊಗೊಂಬಂದಿದ್ದೀರಾ ಮನೆಗೆ ಅಂತ ಕೇಳಿದೆ. ಸೊ ಮನೆಗೆ ತರೋ ಕಸ್ಟಮರ್ ಯಾವತ್ತೂ ಕೈಲಿಟ್ಕೊಂಬರಲ್ಲ, ಯಾಕೆ ಅಂತ ಕೇಳಿದೆ. ಅವರು ಇಲ್ಲ, ನಮ್ಮ ಮನೆ ಪಕ್ಕದಲ್ಲಿ ನಾಯಿಗಳಿದೆ, ಅದಕ್ಕೆ ಹಾಕೋದಕ್ಕೆ ಅಂತ ಹೇಳಿದ್ರು. ಮೋಸ್ಟ್ಲಿ ನಾಯಿಗಳು ಈ ಶೆಡ್ ಒಳಗಡೆ ಇರ್ಬೋದು ಅನಿಸುತ್ತೆ. ಕಸ್ಟಮರ್ ಅದ್ರೊಳಗಡೆ ಹೋದರು, ಮೋಸ್ಟ್ಲಿ ಅಲ್ಲೇ ಏನೋ ಇರ್ಬೋದು. ಇನ್ನೊಂದು ಪಿಕಪ್ ಲೊಕೇಶನ್ಗೆ ಬಂದೆ, ಕಸ್ಟಮರ್ನ ವೆಯ್ಟ್ ಮಾಡ್ತಾಯಿನಿ. ಒಂದು ಟೂ ಮಿನಿಟ್ಸ್ ಆಗುತ್ತೆ ಬರ್ತೀನಿ ಇರಿ ಸರ್ ಅಂದರು. ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ. ಕಸ್ಟಮರ್ನ ಪಿಕಪ್ ಮಾಡಿದ್ದಾಯಿತು ಸ್ನೇಹಿತರೆ. ಸೊ ಡ್ರಾಪ್ ಕಿಲೋಮೀಟ್ರ್ ಬಂದು ಎರಡು ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಕಸ್ಟಮರ್ನ ಡ್ರಾಪ್ ಮಾಡೋಣ ಸ್ನೇಹಿತರೆ. ಕಸ್ಟಮರ್ನ ಡ್ರಾಪ್ ಮಾಡಿದ ಲೊಕೇಶನ್ ಬಂದು ಇದೆ. ಸೊ ನಮ್ಮ ಬಾಸ್ ಟೆಂಪಲ್ಲು ಸ್ನೇಹಿತರೆ. ಈ ಟೆಂಪಲ್ ಎಲ್ಲಿದೆ ಅಂತ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವಾಗ ತಾನೇ ಡ್ಯೂಟಿ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಮೌಂಟ್ ಬಂದು ಎಷ್ಟಾಗಿದೆ ಅಂತ ಇವತ್ತು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ಅಮೌಂಟ್ ಆಗಿದೆ, ಎಷ್ಟು ಅರ್ನ್ ಆಗಿದೆ ಇವತ್ತು. ಸೊ ನಿಮಗೆ ಇವತ್ತೆಲ್ಲ ಡೀಟೇಲಾಗಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ.
ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಮತ್ತು ರಾತ್ರಿ ಎಂಟು ಗಂಟೆವರೆಗೂ ಸೊ ಊಬರಲ್ಲಿ ತೌಸಂಡ್ ಸಿಕ್ಸ್ ಫಾರ್ಟಿ ಸೆವೆನ್ ಆಗಿದೆ. ಸೊ ಇದು ಎಚ್ ಎಸ್ ಆರಲ್ಲಿ ಲೋಕಲಲ್ಲೇ ಮಾಡಿರೋದು, ಎಲ್ಲೂ ಲಾಂಗೂ ಹೋಗಿಲ್ಲ, ಬರೀ ಎಚ್ ಎಸ್ ಆರಲ್ಲೇ ಡ್ಯೂಟಿ ಮಾಡಿರೋದು. ಮೂವತ್ತ್ಮೂರು ಟಿಪ್ ಆಗಿ ಟ್ರಿಪ್ ಆಗಿದೆ. ಸೊ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ ಅರ್ನಿಂಗ್ಸ್ ಹಿಸ್ಟ್ರಿ ಎಷ್ಟೆಷ್ಟು ಆಗಿದೆ ಅಂತ ನೋಡಿ, ಎಷ್ಟೆಷ್ಟು ರೂಪಾಯಿದು ಡ್ಯೂಟಿ ಮಾಡಿದ್ದೀನಿ ಅಂತ ಎಲ್ಲ ಹಿಸ್ಟ್ರಿ ಇಲ್ಲೇ ಇದೆ, ಚೆಕ್ ಮಾಡಿ. ಸೊ ಇವತ್ತು ಬರೀ ಎಚ್ ಎಸ್ ಆರಲ್ಲೇ ಮಾಡಿರೋದು, ಇದೆಲ್ಲ ಡ್ಯೂಟಿನೂ ಎಚ್ ಎಸ್ ಆರಲ್ಲೇ ಆಗಿರೋದು. ಸೊ ಎಚ್ ಎಸ್ ಆರಲ್ಲಿ ಲೋಕಲ್ ಡ್ಯೂಟಿ ಮಾಡೋರಿಗೆ ಒಳ್ಳೆ ಪ್ರಾಫಿಟ್ ಇದೆ. ಬಟ್ ಲೋಕಲ್ ಡ್ಯೂಟಿ ಕೆಲವೊಬ್ಬರು ಮಾಡಲ್ಲ, ಯಾಕೆ ಅಂದರೆ ಕಸ್ಟಮರ್ನ ಪಿಕಪ್ಪು ಡ್ರಾಪು ಜಾಸ್ತಿ ಮಾಡಬೇಕು ಅಂತ, ಮತ್ತು ಟ್ರಿಪ್ಸು ಜಾಸ್ತಿ ಆಗುತ್ತೆ ಅಂತ. ಸೊ ಯಾರೂ ಲೋಕಲ್ ಡ್ಯೂಟಿಗಳನ್ನ ಜಾಸ್ತಿ ಮಾಡಲ್ಲ, ಎಲ್ಲ ಲಾಂಗ್ ಹೋಗ್ತಾರೆ ಮತ್ತು ಬೇಗ ಅರ್ನಿಂಗ್ಸ್ ಆಗುತ್ತೆ ಅಂತ ಲಾಂಗ್ ಹೋಗ್ತಾರೆ. ಸೊ ನಾನು ಲಾಂಗೆಲ್ಲ ಹೋಗಲ್ಲ, ಎಚ್ ಎಸ್ ಆರಲ್ಲೇ ಲೋಕಲ್ ಮಾಡ್ತೀನಿ. ಲಾಂಗ್ ಹೋಗೋರ್ಗು ಪ್ರಾಫಿಟ್ ತುಂಬಾ ಇದೆ, ಬಟ್ಟು ಲೋಕಲ್ ಮಾಡೋರಿಗೆ ಅಂದರೆ ಖರ್ಚು ಕಡಿಮೆ ಆಗುತ್ತೆ, ಗ್ಯಾಸ್.